ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ನಾವು ದೇವಿಯನ್ನು ದೇವಿ ಕುಷ್ಮಾಂಡ ಎಂದು ಪೂಜಿಸುತ್ತೇವೆ. ಈ ರೂಪದ ದುರ್ಗೆಯನ್ನು ಅಷ್ಟಭುಜಾದೇವಿ ಎಂದು ಕರೆಯಲಾಗುತ್ತದೆ. ಕುಷ್ಮಾಂಡ ಎಂಬ ಪದವು ಮೂರು ಪದಗಳಿಂದ ಕೂಡಿರುತ್ತದೆ. ಕು ಅಂದರೆ ಸ್ವಲ್ಪ, ಕುಷ್ಮ ಅಂದರೆ ಶಕ್ತಿ, ಆಂಡ ಅಂದರೆ ಬ್ರಹ್ಮಾಂಡ. ಈ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾದ ಶಕ್ತಿ ಆದಿಶಕ್ತಿ ಇವಳು ಎಂದು ಕರೆಯಲಾಗುತ್ತದೆ. ಕಾವ್ಯಕಂಠ ಶ್ರೀ ವಾಸಿಷ್ಠ ಗಣಪತಿ ಮುನಿಗಳು ಬರೆದಿರುವ ಉಮಾಸಹಸ್ರಮಿಂದ ದೇವಿಯ ಆರಾಧನೆಯಲ್ಲಿ ಕೆಲವೊಂದು ಪದ್ಯಗಳು.
ಬ್ರಹ್ಮಮುಖಾಬ್ಜೇ ವಾಗ್ವನಿತಾ ವಕ್ಷಸಿ ವಿಷ್ಣು ಶ್ರೀಲಲಿತಾ ಶಂಭುಶರೀರೇ ಭಾಗಮಿತ ವಿಶ್ವಶರೀರೇ ವ್ಯೋಮ್ನಿ ತಥಾ.
ಬ್ರಹ್ಮನ ಮುಖದಲ್ಲಿ ಸರಸ್ವತಿಯಾಗಿರುವಳು ಇವಳು. ವಿಷ್ಣುವಿನ ವಕ್ಷಸ್ಥಳದಲ್ಲಿ ಶ್ರೀಲಲಿತೆಯಾಗಿರುವಳು. ಶಿವನ ದೇಹದಲ್ಲಿ ಅರ್ಧ ಭಾಗವನ್ನು ಹೊಂದಿರುವಳು ಇವಳು. ಸರ್ವೇಶ್ವರನಾದ ಆಕಾಶದಲ್ಲಿ ಎಲ್ಲೆಡೆ ವ್ಯಾಪಿಸಿರುವಳು ಇವಳು. ಈ ಮಹಾಮಾತೆ ನಮ್ಮೆಲ್ಲರನ್ನು ರಕ್ಷಿಸಲಿ.